ಅಯ್ಯೋ, ಯಾಕೋ ತಲೆ ಕೆಟ್ಟಂಗಾಯ್ತೆ. ಹೋಗಿ ಒಂದಿಟ್ಟು ಎಣ್ಣೆ ಒಯ್ಕೆ ಬರೋಣ. ಹ್ಞೂ ಹ್ಞೂ ಹ್ಞೂ.
ಏಯ್ ಏಯ್ ನಿಂತ್ಕೊ ಇಲ್ಲಿ,
ಏನೇ ಸಾಕಿ?
ಬಾ ಇಲ್ಲಿ.
ಹ್ಞೂ ಬಂದೆ, ಏನು ಹೇಳು?
ಎಲ್ಲಿಗೆ ಹೋಗ್ತಾ ಇದೆಯಾ ಈಗ? ಹಾ
ಅದು ಅದು ಇದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೆ. ಹಾಂ, ಯಾಕೋ ಮನಸ್ಸಿಗೆ ಸ್ವಲ್ಪ ಬೇಜಾರಾದಂಗೆ ಆಯ್ತಾ, ಅದಕ್ಕೇನೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತನ. ಹಾಂ ಅಷ್ಟೇ.
ಹಾ ದೇವಸ್ಥಾನಕ್ಕೆ ನೀನು ಏನೂ ಇಲ್ಲ, ಸುಮ್ಮನೆ ಸುಳ್ಳು ಸುಳ್ಳು ಹೇಳಿದೆ, ನನಗೆ ಗೊತ್ತೈತೆ ಎಣ್ಣೆ ಕುಡಿಯಕ್ಕೆ ಹೋಗ್ತಾ ಇದೀಯಾ ಅಂತನ. ನಾಚಿಕೆ ಆಗಲ್ವೇ ನಿನ್ಗೆ? ಹಾ ಬಂದು ನಾಲ್ಕೈದು ದಿವಸ ಆಯ್ತಲ್ಲ, ಹೋಗ್ಬೇಕು ಗೌಡ್ರ ಮನೆ ಕೆಲ್ಸಕ್ಕೆ, ತಿರ್ಗಾ ತಡ ಆದ್ರೆ ಅವ್ರ ಕರ್ಕೊಂಬಲ್ಲ ಕೆಲ್ಸಕ್ಕೆ ಎಂಬುದು ಗೊತ್ತಾಗಲ್ವೇ ನಿನ್ಗೆ? ಹಾ ದುಡ್ಡು ಐತೆ ಅಂತ ಹೇಳಿ ದಿನ ನೆಕ್ ನೆಕ್ ಬಂದು ಇಲ್ಲಿ ನನಗೆ ಅಯ್ಯನಿಸ್ತೀಯ? ಹಾ ವಾಂತಿ ಮಾಡ್ಕೊಂಬದು, ಹೊರಗ್ ಮನಿಕೆ ಮನ ಅಲ್ಲಿ ಮನಿಕೆ ಮನ ಅಂತ ಹೇಳಿ ಇಲ್ಲದ್ ಮಾತಾಡೋದು, ಒಂಬತ್ತ ಅಮ್ಮ ಅಂತ ಹೇಳೋದು, ತೊಂದ್ರೆ ಅರ್ಧಂಬರ್ಧ ತಿಂದು ಅರ್ಧಂಬರ್ಧ ಎಲ್ಲನ ಹೆಚ್ಚಾಗಿ ಬಿಡೋದು, ಈ ಎಲ್ಲ ಮಾಡಿ ನಾನು ಅಯ್ಯನಿಸ್ತಾ ಇದೀಯ. ಮೊದ್ಲು ನೀನು ಹೋಗು ಗೌಡ್ರ ಮನೆಗೆ, ನಡಿ ಕೆಲ್ಸಕ್ಕೆ, ಇಲ್ಲಿರ್ಬೇಡ ನೀನು. ದಿನ ಹೇಳ್ತಲೇ ಇದ್ದೀನಿ, ಹೋಗಂಗೆ ಇಲ್ಲ. ಇವತ್ತು ಹೋಗ್ತೀಯ ನಾಳೆಗೆ ಹೋಗ್ತೀಯ ಅಂತ ನಾನು ಕಾದು ಕಾದು ಸಾಕಾಗೈತೆ. ನಡಿ ನಡಿ.
ಯಾರಿಗೆ ಹೇಳ್ತಾ ಇದೀಯ ಹೋಗು ಅಂತ? ನಾನು ಹೋಗಲ್ಲ. ಇನ್ಮೇಲೆ ನೀನು ಕೆಲ್ಸಕ್ಕೆ ಹೋಗೋದು ಬೇಡ, ಇಲ್ಲೇ ಇರುವಂತೆ ಅಂತ ಕರೆಸ್ಕೊಂಡು ಈಗ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾ ಇದೀಯ. ನಾನು ಹೋಗಲ್ಲ, ಹೋಗಂಗಿದ್ರೆ ನೀನೇ ಹೋಗು, ನಾನು ಇಲ್ಲೇ ಇರ್ತೀನಿ. ಹಾಂ.
ಅಯ್ಯೋ ನಿನ್ ಮನೆ ಕಾಯುವಾಗ ಏನೋ ಇಲ್ಲಿ ನೆಟ್ಟಿಗಿರ್ತೀಯ, ನನ್ನ ಜೊತೆಗಿರ್ತೀಯ ಅಂತ ಹೇಳಿ ನಾನು ಕರ್ಸ್ಕೊಂಡ್ರೆ ಹಾ ಇದ್ ಬದಿ ದುಡ್ಡೆಲ್ಲನ ಕುಡ್ದು ಬಂದು ಖಾಲಿ ಮಾಡ್ಕೊಂಡು ಹಾ ಈಗ ನನ್ನ ಎನಿಸ್ತೀಯ? ಎಲ್ಲಿ ಇನ್ನೂ ಎಷ್ಟೇ ದುಡ್ಡು ನಿನ್ಗೆ ನಿಂತಾಗೆ? ಹಾ ಸಂಬಳ ದುಡ್ಡೆಲ್ಲ ನಿಂತಾಗೈತೆ, ಒಂದ್ ರೂಪಾಯಿ ನನ್ನ ಕೈ ಕೊಟ್ಟಿಲ್ಲ. ಹಾ ಪತ್ತ ಇಲ್ಲಿ ದುಡ್ಡಿದ್ರೆ ತಾನೇ ನೀನ್ ಕುಡ್ದು ಬರೋದು, ದುಡ್ಡು ಇಲ್ದಿದ್ರೆ ಗೊತ್ತಾಗುತ್ತೆ ಅವಾಗ. ಹಾ ಖರ್ಚಿ ಕಾಸು ಇಲ್ದಿದ್ರೆ ಅವಾಗ ಹೇಳ್ದೆ ಕೇಳ್ದೆ ನೀನು ಹೋಗ್ತೀಯ. ಹಾ ಪತ್ತ ಇಲ್ಲಿ.
ಇಲ್ಲ ಇಲ್ಲ, ನಾನು ಕೊಡಲ್ಲ, ಹೋಗು.
ಕೊಡ್ತೀಯೋ ಇಲ್ವೋ ನೀನೀಗ?
ಕೊಡಲ್ಲ ಅಂದರೆ ಕೊಡಲ್ಲ, ಅದೇನು ಮಾಡ್ಕೊಂತೀಯೋ ಮಾಡ್ಕೊ ಹೋಗಿ ಹೋಗಿ. ಹಾಂ.
ಅಯ್ಯೋ ದೇವ್ರೇ, ಈ ನನ್ನ ಮಗನ ಇಲ್ಲಿಂದ ಹೆಂಗಪ್ಪ ಸಾಗಾಕೋದು ಆ ಗೌಡ್ರ ಮನೆಗೆ? ಅಲ್ಲ, ನನ್ನ ತಲೆ ಮೇಕೆ ನಾನೇ ಚಪ್ಪಡಿ ಕಲ್ಲು ಎಳ್ಕೊಂಡಂಗಾಯ್ತಲ್ಲ ದೇವ್ರೇ, ಇವನ್ ಇಲ್ಲಿ ಕರೆಸ್ಕೊಂಡು. ಅಯ್ಯೋ ಏನ್ ಮಾಡೋದಪ್ಪ ಈಗ? ಹ್ಞೂ ಹೋಗತ್ತ ದೇವ್ರೇ, ನೀನೇ ಗತಿಯಪ್ಪ. ದೇವಸ್ಥಾನಕ್ಕಾದ್ರೂ ಹೋಗಿ ಬರೋಣ, ಆ ದೇವ್ರ ತಗೊಂಡಿಟ್ಟು ಹೇಳ್ ಬರೋಣ ಇವನ ಬಗ್ಗೆನ. ಹಾ ಮಾರಮ್ಮಗೆ ಏನಾರ ಒಳ್ಳೆ ಬುದ್ಧಿ ಕೊಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡ್ಕೊಂಡು ಹೋದ್ರೆ ಸಾಕತ್ತ. ಹಾ ಈ ಕುಡ್ದು ಬರಕ್ ಹೋಗ್ತಾ ಇದ್ದಾನೆ ಅನ್ಸುತ್ತೆ. ಕುಡ್ದು ಬಂದು ಅದಿನ್ನೇನ್ ರಂಪ ರಾಮಾಯಣ ಮಾಡ್ತಾನೋ ಏನ್ ಕತ್ತಿಯೋ. ಹಾ ಇವನ್ ಜೋಬ್ನಾಗಿರೋ ಮೊದ್ಲು ದುಡ್ಡು ತಗೋಬೇಕು. ಕುಡ್ದು ಬರ್ಲಿ ಇವತ್ತು ರಾತ್ರಿಗೆ. ಎಷ್ಟಿದ್ರು ಎಲ್ಲ ಎಕರಿಸ್ತೀನಿ ಕುಡ್ದ್ ಅಂದಾಗೆ ಜ್ಞಾನ ಇರಲ್ಲ ಕುಡ್ದು ಇದ್ರಾಗೆ. ಹಾ ಎಲ್ಲ ಜೇಬ್ನಾಗಿರೋದ ಒಂದ್ ರೂಪಾಯಿ ಬಿಡ್ದಂಗೆ ದುಡ್ಡು ಕಿತ್ಕೊಂತೀನಿ, ಅವಾಗ ಗೊತ್ತಾಗುತ್ತೆ ಹೆಂಗ್ ಕುಡಿತಾನೆ ಎಣ್ಣೆನ ಅಂತಾನ. ಹಾ ಹಂಗೆ ಮಾಡ್ತೀನಿ. ಇವತ್ ಬರ್ಲಿ, ಇವತ್ತು ಎಣ್ಣೆ ಕುಡ್ದು. ಹಾ ಐತೆ ಅವನಿಗೆ. ಅಮ್ಮ ಮಾರಮ್ ತಾಯಿ, ಯಾಕಮ್ಮ ನನಗಿಂತ ಕಷ್ಟ ಕೊಡ್ತಾ ಇದ್ಯಾ? ಏನೋ ನನ್ನ ಗಂಡ ಜೊತೆಗಿದ್ರೆ ನನಗೆ ಮರ್ಯಾದೆ ಜಾಸ್ತಿ ಅಂತ ಕರೆಸ್ಕೊಂಡ್ರೆ, ಅವ್ನು ನೋಡಿದ್ರೆ ದಿನ ಕುಡ್ದು ಬಂದು ಇದ್ ಬದಿ ದುಡ್ಡೆಲ್ಲ ಖಾಲಿ ಮಾಡ್ತಾ ಇದ್ದಾನೆ, ಒಂದ್ ರೂಪಾಯಿ ಕೊಟ್ಟಿಲ್ಲ ದುಡ್ದಿರೋ ದುಡ್ಡ. ಅಯ್ಯೋ ನನ್ನ ತಪ್ಪು, ನಾನೇ ಕರೆಸ್ಕೊಂಡಿದ್ದು ಆ ಸಣ್ಣ ಮೇಲಿನ ಇದಕ್ಕೆ. ಆದ್ರೆ ಈಗ ಅದೇ ನನಗೆ ಮುಳುವಾಗ್ತೈತೆ. ಹೆಂಗಾದ್ರೂ ಮಾಡಿ ಇದರಿಂದ ಬಚಾವ್ ಮಾಡಮ್ಮ, ಪರಿಹಾರ ಕೊಡಮ್ಮ, ನನ್ನ ಗಂಡಗೆ ಒಳ್ಳೆ ಬುದ್ಧಿ ಕೊಟ್ಟು ಮತ್ತೆ ದುಡಿಯಕ್ಕೆ ಹೋಗಂಗ್ ಮಾಡಮ್ಮ ತಾಯೇ ಮಾರಮ್ ತಾಯಿ, ನಿನ್ನೆ ನಂಬ ಬಂದಿದ್ದೀನಿ ನಾನು.
ನನ್ನ ಗಂಡಗೆ ಬುದ್ಧಿ ಕೊಡ್ತೀಯ ತಾಯಿ, ನೀನು ನಂಬಿದೀನಿ, ನೀನು ನನ್ನ ಕೈ ಬಿಡಲ್ಲ ಅಂತ ಗೊತ್ತು. ನಾಳೆನೇ ನನ್ನ ಗಂಡ ಇಲ್ಲ ನಾನು ಹೋಗ್ತೀನಿ ಅಂತ ಹೇಳಿ ಅವನಾಗಿ ಅವನು ಹೊರಟು ಬಿಡಬೇಕು. ಹ್ಞೂ, ಇವತ್ತು ರಾತ್ರಿಗೆ ಆ ಜೋಬ್ನಾಗಿರೋ ದುಡ್ಡೆಲ್ಲ ಎಗರಿಸ್ತೀನಿ ನಾನು. ಹಾಂ, ದುಡ್ಡಿಲ್ದಿದ್ರೆ ಹೋಗೇ ಹೋಗ್ತಾನೆ. ನೀನು ಹಂಗೆ ಅವನಿಗೊಂದಿಟ್ಟು ಒಳ್ಳೆ ಬುದ್ಧಿ ಕೊಡಬೇಕು. ಹಾಂ, ಕೊಡ್ತೀಯ ತಾನೇ? ಹಾಂ, ಕೊಡ್ತೀಯ ತಾನೇ? ಕೊಡ್ತೀಯ ಅಂತ ನಾನು ನಂಬಿದ್ದೀನಿ ನಿನ್ನ. ಅದಕ್ಕೆ ಮತ್ತೀಗ ಇಲ್ಲಿ ಬಂದು ಕೈ ಮುಗಿತಾ ಇರೋದು ನಿನಗೆ. ತಥಾಸ್ತು ಮಗಳೇ, ನಿನ್ನ ಆಸೆಯನ್ನ ನಾನು ನೆರವೇರಿಸುತ್ತೇನೆ, ಚಿಂತೆ ಮಾಡಬೇಡ ಮಗಳೇ, ಆರಾಮಾಗಿ ಮನೆಗೆ ಹೋಗು. ಎಲ್ಲಿ ಎಲ್ಲಿ ಯಾರು ಹೇಳಿದ್ದು? ಆ ಮಾರಮ್ ತಾಯಿ, ನೀನ ಮಾತಾಡಿದ್ದು? ಆ ನೀನ ಹೇಳಿದ್ದು ಇವಾಗ? ಅಯ್ಯೋ, ಯಾರು ಇಲ್ಲ ಅಲ್ವಾ ಇಲ್ಲಿ? ಮಾರಮ್ ತಾಯಿನೇ ಅನ್ಸುತ್ತೆ. ಆ ಇದೇ ಇದು ಆಶ್ಚರ್ಯ, ನನ್ನ ಭಕ್ತಿಗೆ ಮೆಚ್ಚಿ ಮಾರಮ್ ತಾಯಿ ನನ್ನ ಕೋರಿಕೆಯನ್ನು ನೆರವೇರಿಸ್ತಾಳ. ಆ ಇದೇನ್ ಕನಸ ಅಥವಾ ಅಥವಾ ಯಾರನ್ನ ಹೇಳಿದ್ದ? ಯಾರು ಕಾಣಿಸ್ತಾ? ಯಾರು ಯಾರಿದ್ದೀರಾ ಇಲ್ಲಿ? ಯಾರಿದ್ದೀರಾ? ಸಾಕಮ್ಮ ಮಗಳೇ, ನಾನೇ ಮಾರಮ್ ತಾಯಿನೇ ಹೇಳ್ತಾ ಇರೋದು. ಹಾ, ನಿನ್ನ ದುಃಖನ ನೋಡ್ಲಾರ್ದೇನೆ, ನಿನ್ನ ಕಷ್ಟನ ನೋಡಿ ಸಹಿಸ್ಕೊಳ್ಳಕ್ಕಾರ್ದೇನೆ ನನಗೆ ಕರುಳು ಚುರುಕಂತು. ಅದಕ್ಕೆ ಅಮ್ಮ ನಿನ್ನ ಕೋರಿಕೆನ ನಾನು ಈಡೇರಿಸ್ತೇನೆ, ನೀನೇನು ಚಿಂತೆ ಮಾಡಬೇಡ ಮಗಳೇ. ಯಾರು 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 ಇಲ್ವಲ್ಲ ಇಲ್ಲೂನು? ಅಂದ್ರೆ ನನ್ನ ಭಕ್ತಿಗೆ ಮೆಚ್ಚಿ ಮಾರಮ್ ತಾಯಿನ ಈ ತರ ಮಾತಾಡ್ತಾ ಇರೋದು. ತಾಯೇ ತಾಯೇ, ಅಡ್ಬಿದ್ದೆ ಕಣಮ್ಮ ತಾಯೇ, ನನಗೋಸ್ಕರ ನೀನು ಅಯ್ಯೋ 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 ಬಂದು ಮಾತಾಡ್ತಾ ಇದ್ದೀಯಾ. ಅಯ್ಯೋ ಅಡ್ಬಿದ್ದೆ ಕಣಮ್ಮ ತಾಯಿ, ನಮ್ಮೂರಾಗೆ ಯಾರಿಗೂ ನಿನ್ ದರ್ಶನ ಆಗಿರ್ಲಿಲ್ಲ, ನಿನ್ನ ಮಾತನ್ನು ಕೇಳಿರ್ಲಿಲ್ಲ. ಪೂಜೆ ಮಾಡ್ತಿದ್ವಿ ಹೋಗ್ತಿದ್ವಿ, ಆದ್ರೆ ಇವತ್ತು ನಿನ್ನ ದನಿ ಕೇಳೋ ಅಂತ ಸೌಭಾಗ್ಯ ಈ ಸಾಕಮ್ಮನ್ ಸಿಕ್ತಲ್ಲ, ಅಷ್ಟೇ ಸಾಕಮ್ಮ ತಾಯೇ. ಅಯ್ಯೋ, ನಾನಿಷ್ಟು ಸೌಭಾಗ್ಯವತಿ. ಹಾ ಮಾರಮ್ ತಾಯೇ, ಅಪ್ಪ, ಅಯ್ಯೋ ಅಯ್ಯೋ ಸಾಕಮ್ಮ ಸಾಕಮ್ಮ, ಮಾತಾಡಿದ್ದು ಮಾರಮ್ ತಾಯಿ ಅಂತ ಅನ್ಕೊಬಿಟ್ಟವಳೆ. ಸಾಕಮ್ಮ, ಇವಳೇನು ದೊಡ್ಡ ಇವಳು ಪತಿವ್ರತೆ ನೋಡು, ಇವಳು ಭಕ್ತಿ ಮೆಚ್ಚಿ ದೇವ್ರು ಬಂದು ಆಶೀರ್ವಾದ ಮಾಡಿಬಿಡುತ್ತೆ. ಹ್ಞೂ ಇರು ನೋಡೋಣ ಇನ್ನೇನೇನು ಕೇಳ್ತಾಳೆ ಅಂತಲ್ಲ. ಹ್ಞೂ ಅಮ್ಮ ಮಾರಮ್ ತಾಯಿ, ನನ್ನ ಭಕ್ತಿ ಮೆಚ್ಚಿ ನೀನೇ ಸಾಕ್ಷಾತ್ ದೇವಿನೇ ಬಂದಿದೀಯ. ನನಗೆ ಇನ್ನೂ ಒಂದು ಆಸೆ ಇದೆ, ಅದನ್ನು ನೆರವೇರಿಸ್ತೇಯ ನಮ್ಮ ತಾಯಿ. ಹಾ ಆಯ್ತು ಮಗಳೇ, ನಿನಗೇನು ಬೇಕು ವರ ಕೇಳ್ಕೊ. ಹಾ, ಭಕ್ತರ ಆಸೆನ ಈಡೇರಿಸೋದೇ ಈ ದೇವಿಯ ಕಾರ್ಯ, ಸಂಕೋಚವಿಲ್ಲದೆ ಕೇಳು ಮಗಳೇ. ಹೌದಾ ಮಾತೆ? ಅಯ್ಯೋ ತಾಯಿ, ನಾನು ಹುಟ್ಟಾಗಿಂದನ ಬಡತನದಲ್ಲೇ ಹುಟ್ಟೆ, ಬಡತನದಲ್ಲೇ ಬೆಳೆದೆ. ಮದುವೆ ಆದ್ಮೇಲಾದ್ರೂ ಸುಖ ಕೊಡುತ್ತಾನೆ ನನ್ನ ಗಂಡ ಅನ್ಕೊಂಡಿದ್ದೆ, ಅವನು ನನಗೆ ಸುಖ ತರಲಿಲ್ಲ. ಈಗ ಬಂದು ಅಯ್ಯೋ ಅನ್ನಿಸ್ತಾ ಇದ್ದಾನೆ, ಮಗನೂ ಸುಖ ತರಲಿಲ್ಲ. ಮಧ್ಯದಲ್ಲಿ ನಿಧಿ ಸಿಕ್ಕಿ ಯಾವಾಗ ನಾನು ಶ್ರೀಮಂತ ಅದೇ ಸಾಹುಕಾತಿ ಆಗಿದ್ದೆ, ಆದ್ರೆ ಅದು ಒಂದು ತಿಂಗಳು ಇರಲಿಲ್ಲ. ಯಾವಳೋ ಬಂದು ಎಲ್ಲ ದೋಚ್ಕೊಂಡು ಹೊರಟೋದ್ಲು. ನನಗೊಂದೇ ಒಂದು ಆಸೆ, ನಾನು ಮತ್ತೆ ಈ ಊರಿಗೆ ದೊಡ್ಡ ಸಾವುಕಾತಿ ಆಗ್ಬೇಕು. ನಮ್ಮೂರಾಗ ಸಾವುಕಾತಿ ಸಿದ್ದಪ್ಪರ ಇದಾರಲ್ಲ, ಅವ್ರಿಗಿನ್ನ ದೊಡ್ಡ ಸಾವುಕಾತಿ ನಾನೇ ಆಗ್ಬೇಕು ಅನ್ನೋ ಆಸೆ. ಹಾ, ಅವ್ರನ್ನ ನೋಡ್ದಂಗೆಲ್ಲ ನಾ ಹಂಗೆ ಅನ್ಸುತ್ತೆ. ಹ್ಞೂ, ನಾನು ನೋಡಿದ್ರೆ ಎಲ್ಲರೂ ಕೈ ಮುಗಿಬೇಕು, ಸಾವುಕಾತಿ ಸಾಕಮ್ಮ ಅಂತನ ಮರ್ಯಾದೆ ಕೊಡ್ಬೇಕು ಅಂತ ನನ್ನ ಆಸೆ. ಹಾ, ಆಮೇಲೆ ಆ ಸಣ್ಣಿ, ಆ ಗುಲಾಬಿ, ಆ ಲಸ್ಮಕ್ಕ, ಆ ಗುಂಡಜ್ಜಿ, ಆ ಭಾಗ್ಯಮ್ಮ, ಆ ರಂಗಮ್ಮ ಎಲ್ಲರಿಗೂ ನಾನು ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹಾ, ಎಲೆಕ್ಷನಿಗೆ ನಿಂತ್ಕೊಂಡು ನಾನು ಚೇರ್ಮನ್ ಆಗ್ಬೇಕು ಈ ಊರಿಗೆ. ಹ್ಮ್, ಅವಾಗ ಎಲ್ಲರೂ ನನ್ನ ಮಾತು ಕೇಳ್ಬೇಕಪ್ಪ. ಅಮ್ಮ ತಾಯೇ, ಆ ಥರ ಆಶೀರ್ವಾದ ಮಾಡಮ್ಮ ನೀನು ಮಾರಮ್ಮ ತಾಯೇ. ಬರೋದ್ ಬಂದಿದ್ಯಾ, ನನ್ನ ಈ ಆಸೆ ಎಲ್ಲನ ನೆರವೇರ್ಲಿ ಅಂತ ತಥಾಸ್ತು ಅಂತ ಆಶೀರ್ವಾದ ಮಾಡಮ್ಮ ತಾಯೇ. ಅಲ್ಲಿವರೆಗೂ ನಾನು ಎದ್ದಳಲ್ಲ, ಎದ್ದಳಲ್ಲ, ಎದ್ದಳಲ್ಲ. ಹಾ, ಸಾಕಮ್ಮನಿ ಎಂತ ಆಸೆನಪ್ಪ ದೇವ್ರೇ. ದೇವ್ರೇನಾದ್ರೂ ನಿಜವಾಗ್ಲೂ ಪ್ರತ್ಯಕ್ಷ ಆಗ್ಬಿಟ್ರೆ ಹಾ ಇವಳು ಹಿಡಿಯಕ್ಕಾಗತ್ತಾ? ಅಯ್ಯೋ ಭಕ್ತಿ, ಇಷ್ಟೆಲ್ಲ ಆಸೆ ಇದೆಯಾ ನಿನ್ನ ಮನಸ್ಸಲ್ಲಿ? ಹೌದಮ್ಮ ತಾಯಿ, ಮನುಷ್ಯರು ನಾನು ನಿಮ್ಮಂಗೆ ದೇವರಲ್ಲ. ಮನುಷ್ಯ ಅಂದಮೇಲೆ ಆಸೆ ಅನ್ನೋದು ಇದ್ದೇ ಇರುತ್ತೆ ತಾನೇ. ಹಾ, ನನ್ನ ಈ ಆಸೆನೆಲ್ಲ ನಾನು ನೆರವೇರಿಸ್ತೀಯ ಅಲ್ವಾ ಮಾತೆ? ಹಾ, ಆಗಲಿ ಮಗಳೇ, ನಿನ್ನಿಷ್ಟದಂತೆಯೇ ಆಗಲಿ, ನಿನ್ನೆಲ್ಲ ಆಸೆಗಳು ನೆರವೇರುತ್ತವೆ. ಹಾ, ತಥಾಸ್ತು. ತಥಾಸ್ತು ಅಂದ್ಬಿಟ್ಯಾ ಅಂದ್ಬಿಟ್ಟಿಯಮ್ಮ ಮಾರಮ್ಮ ತಾಯಿ. ಅಯ್ಯೋ ಅಯ್ಯೋ, ನಾನೆಷ್ಟು ಭಾಗ್ಯಶಾಲಿ. ಎಲ್ಲಿದ್ಯಮ್ಮ? ನನ್ನ ಕಣ್ಣಿಗೆ ಕಾಣಿಸ್ತೀಯಾ? ಕಂಡ್ರೆ ನಿನಗೆ ದೀರ್ಘ ದಂಡ ನಮಸ್ಕಾರ ಮಾಡಿ ಉರುಳು ಸೇವೆ ಮಾಡ್ತೀನಮ್ಮ. ಎಲ್ಲಿದ್ಯಾ? ನನ್ನ ಕಣ್ಣು ಮುಂದೆ ಬಾರಮ್ಮ ತಾಯೇ. ಬಾರಮ್ಮ ತಾಯಿ, ಎಲ್ಲಿದ್ಯಮ್ಮ? ಭಕ್ತೆ ಸಾಕಮ್ಮ, ನನ್ನ ಮಾತನ್ನು ಕೇಳು. ನೀನು ಬೇಡ್ಕೊಂಡಿರೋ ವರ ಎಲ್ಲನ ಫಲಿಸ್ಬೇಕು ಅಂದ್ರೆ ನಾನು ನಿನ್ನ ಕಣ್ಣೆದುರಿಗೆ ಬರಬಾರ್ದು. ನಾನೇನಾದ್ರೂ ಒಂದ್ ವೇಳೆ ನಿನ್ನ ಕಣ್ಣಿಗೆ ಪ್ರತ್ಯಕ್ಷ ಆದ್ರೆ ನಿನ್ನ ಕೋರಿಕೆಗಳು ಯಾವುದು ನೆರವೇರೋದಿಲ್ಲ. ಹಾ, ಇದನ್ನ ಚೆನ್ನಾಗಿ ನೆನಪಲ್ಲಿಟ್ಕೋ. ಹಂಗ ಹಂಗಾದ್ರೆ ಬೇಡ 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 ಬೇಡ, ನೀನು ನನ್ನ ಕಣ್ಣೆದುರಿಗೆ ಬರೋದೇ ಬೇಡ. ಹಿಂಗೆ ಬರೀ ದನಿ ಕೇಳಿಸಿದ್ರೆ ಅಷ್ಟೇ ಸಾಕು ನನಗೆ. ಆ ಸದ್ಯ ನೀನು ಕೊಟ್ಟಿರೋ ವರ ಎಲ್ಲನ ಎಷ್ಟು ದಿನಕ್ಕೆ ನೆರವೇರುತ್ತಮ್ಮ ತಾಯೇ? ಮಾರಮ್ ತಾಯಿ, ಮಾರಮ್ ತಾಯಿ, ಇದೇನಿದು ಮಾತಾಡ್ತಾನೆ ಇಲ್ವಲ್ಲ? ಅಯ್ಯೋ, ಮಾರಮ್ ತಾಯಿ ಹೋಗ್ಬಿಟ್ಲಾ? ಅಯ್ಯೋ, ಹೋದ್ರೆ ಹೋಗ್ಲಿ ಬಿಡು. ನನ್ನ ಆಸೆಗೆಲ್ಲನ ತಥಾಸ್ತು ಅಂತ ಹೇಳಿ ಆಶೀರ್ವಾದ ಮಾಡೋದ್ಲಲ್ಲ ತಾಯಿ. ಎಷ್ಟು ದಿನಕ್ಕಾಗುತ್ತೆ ಅಂದ್ರೆ ಇನ್ನೊಂದು ವಾರದಷ್ಟೊತ್ತಿಗೆ ಆಗ್ಬೋದು ಅನ್ಸುತ್ತೆ. ಹ್ಮ್, ಅವಾಗ ನಾನೇ ಈ ಊರಿಗೆ ದೊಡ್ಡ ಸಾವುಕಾತಿ ಆಗ್ತೀನಿ. ನಾನೇ ಎಲ್ಲರಿಗಿನ ದೊಡ್ಡ ಸಾವುಕಾತಿ. ಅವಾಗ ಅಲಸ್ಮಕ್ಕ ಸಣ್ಣಿ ಎಲ್ಲರಿಗೂ ಸರಿಯಾಗಿ ಬುದ್ಧಿ ಕಲಿಸ್ಬೋದು. ಹ್ಮ್, ಅಯ್ಯೋ ಸಾಕಮ್ಮ, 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 ಯಾಕೆ ಹಂಗ್ ತಿರ್ಕೊಂಡು ನಿಂತ್ಕೊಂಡಿದ್ಯಾ? ಓ ಸಣ್ಣಿ, ಏನೇ ಸಣ್ಣಿ ಈಗ ಬಂದ್ಯಾ? ಹ್ಞೂ, ಈಗ ಬಂದೆ ದೇವಸ್ಥಾನಕ್ಕೆ, ಕೈ ಮುಗ್ದೋಗಣ ಮಾರಮ್ಮ ತಾಯಿಗೆ ಅಂತಾನ. ಹಾ, ಓ ಹೌದಾ, ಸರಿ ಸರಿ, ಕೈ ಮುಗಿ ಬಾ. ಕೈ ಮುಗ್ದವ್ರಿಗೆಲ್ಲ ನಾ ಮಾರಮ್ಮ ತಾಯಿ ಕೈ ಹಿಡಿಯಲ್ಲ, ನನ್ನಂತ ಪರಮ ಭಕ್ತರಿಗೆ ಮಾತ್ರ ಆ ತಾಯಿ ಮಹಿಮೆ ಗೊತ್ತಿರೋದು, ಆ ತಾಯಿ ಆಶೀರ್ವಾದ ದೊರೆಯೋದು ನನ್ನಂತೊಳಗೆ ಮಾತ್ರ ಕಣೆ ಸಣ್ಣಿ. ಹಾ, ಏನ್ ಹೇಳ್ತಾ ಇದೀಯ ಸಾಕಮ್ಮ? ಅಂದ್ರೆ ಅಂದ್ರೆ ಏನೂ ಇಲ್ಲ, ಆ ತಾಯಿ ಆಶೀರ್ವಾದ ನನಗೆ ಪ್ರಾಪ್ತ ಆಗೈತೆ. ಇನ್ನೊಂದು ವಾರ ಹದಿನೈದು ದಿವಸದೊಳಗಡೆ ನೋಡು ಏನಾಗುತ್ತೆ ಅಂತ. ನಮ್ಮೂರಲ್ಲಿ ಒಂದು ಅದ್ಭುತ ಅದ್ಭುತ ನಡೆಯುತ್ತೆ ಕಣೆ ಸಣ್ಣಿ. ಹಾ, ಆಮೇಲೆ ಇರೋದು ನಿಮ್ಗೆಲ್ಲರಿಗೂ. ಏನು ಏನು ಇಲ್ಲ, ಅದು ಈಗಲೇ ಹೇಳಕ್ಕಾಗಲ್ಲ. ಆದ್ಮೇಲೆ ನಿನಗೆ ಗೊತ್ತಾಗುತ್ತೆ ನಾನು ಏನ್ ಹೇಳ್ತಿದ್ದೆ ಇವತ್ತು ಅಂತ, ಅವತ್ತು ಗೊತ್ತಾಗುತ್ತೆ ನಿನಗೆ ಆದಾಗ. ಹಾ, ಬರ್ತೀನಿ. ಅಮ್ಮ ಮಾರಮ್ಮ ಬಾರಮ್ಮ, ದಯ ಮಾಡಮ್ಮ, ನಮ್ಮ ಮನೆಗೆ ಬಂದು ನೆಲೆಸಮ್ಮ ತಾಯಿ. <laughs> ಅಯ್ಯೋ ಸಾಕಮ್ಮ, <laughs> ಅಲ್ಲ ನಿಜವಾಗ್ಲೂ ದೇವರು ಮಾತಾಡ್ತು ಅಂತ ಹೇಳಿ ಅಂದ್ಕೊಂಡು ಹಾ, ನಗ್ತಾ ಹೋಗ್ತಾ ಇದ್ದಾಳೆ. ಹ್ಮ್ <laughs> ಮಾತಾಡಿದ್ ನಾನು ಅಂತ ಇನ್ನೂ ಗೊತ್ತಾಗಿಲ್ಲ ಪೆತ್ ಮುಂಡೆದ್ಕಿ. ಹ್ಮ್ ಅಮ್ಮ ತಾಯಿ, ಏನು ನಿನ್ನ ಹೆಸರು ಹೇಳ್ಕೊಂಡು <laughs> ಸಾಕಮ್ಮನ ಯಾಮಾರತ್ತೆ, ಕ್ಷಮಿಸ್ಬಿಡಮ್ಮ ತಾಯಿ, ಒಳ್ಳೇದು ಮಾಡಮ್ಮ. ನನ್ನ ಹೆರಿಗೆಗೆ ಯಾವ ತೊಂದರೆ ಆಗ್ದಂಗೆ ಸುಸೂತ್ರವಾಗಿ ಹೆರಿಗೆ ಆಗ್ಲಮ್ಮ. ನನಗೆ ಒಂದೇ ಒಂದು ಚಿಂತೆ, ನನಗೆ ಹೆರಿಗೆ ಯಾರು ಮಾಡಿಸ್ತಾರೋ, ನನ್ನವರು ಅಂತ ಯಾರೂ ಇಲ್ಲ, ತವ್ರ ಮನೆ ಇಲ್ಲ, ಏನು ಮಾಡೋದು ಅನ್ನಂಗಾಗೈತೆ. ನೀನೇ ದಾರಿ ತೋರಿಸ್ಬೇಕಮ್ಮ ತಾಯಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.